ದೀನರ ಮನದಲ್ಲಿ ನೂರಾಸೇಕೆ, ನೆನೆಯುವ ಮನದಲ್ಲಿ ನೀ ನೆಲೆಸಿರುವೆ. ಏ ನನ್ನ ಮುದ್ದಾದ ಮಗಳಿಗೆ ಬಿಳಿ ರಕ್ತ ಕಣಗಳು ಕಡಿಮೆಯಾಗಿ ವಿಪರೀತ ಜ್ವರ ತಲೆಗೇರಿ ನಿಂತಿದೆ. ನಾನೇನು ಮಾಡ್ಲಿ? ಇದೇ ಕಲಗುಡ್ಡಿಯ ಕೆಂಚಮ್ಮನ ಜಾತ್ರೆಯಲ್ಲಿ ನನ್ನ ಮಗ ಕಳೆದು ಹೋಗದೆ ಹೋಗಿದ್ದರೆ, ಆ ನನ್ನ ದೊಡ್ಡ ಶ್ರೀರಾಮ ನನ್ನ ಹತ್ರನೇ ಇದ್ದಿದ್ದರೆ ನಮಗಿಂತ ಪರಿಸ್ಥಿತಿ ಬರುತ್ತಾ ಇರ್ಲಿಲ್ಲ ತಾಯಿ. 3 ದಿನಗಳಿಂದ ಈ ನನ್ನ ಮಕ್ಕಳಿಗೆ ತನ್ನ ಹಾಕದ ಪಾಪಿ ತಾಯಿ ನಾನು. ಈ ನನ್ನ ಮಕ್ಕಳಿಗೆ ಗಂಜಿ ಕುಡಿಸುವುದಕ್ಕೂ ನನ್ನ ಕೈಯಲ್ಲಿ ಆಗ್ತಾ ಇಲ್ಲ, ಆಗ್ತಾ ಇಲ್ಲ. ಇದೇ ರೀತಿ ಆದ್ರೆ ಮುಂದೆ ಹೇಗ ಮಾಯೆ ನಮ್ಮ ಸಂಸಾರದ ಪಯಣ? ಹೇಳಮ್ಮ, ಹೇಳ ತಾಯಿ, ಹೇಳು.
ಆಯ್ತಮ್ಮ. ಅಮ್ಮ 3 ದಿನದಿಂದ ನೀರು ಬಿಟ್ಟರೆ ಬೇರೆ ಏನೂ ಕುಡಿದಿಲ್ಲ ಅಮ್ಮ. ಅಮ್ಮ, ನನಗೆ ತುಂಬಾ ಹಸಿವಾಗಿದೆ. ಯಾರಾದರೂ ಮನೆಯಲ್ಲಿ ಸ್ವಲ್ಪ ಊಟಕ್ಕೆ ಇದ್ರೆ ಕೊಡಿಸಮ್ಮ.
ಅಯ್ಯೋ ಅಯ್ಯೋ ದೇವ್ರೇ, ಹೇಗೆ ಮಗು ಕೇಳುವ ಪ್ರಶ್ನೆಗೆ ನಾನೇನಂತ ಉತ್ತರ ಕೊಡ್ಲಿ? 3 ದಿನಗಳಿಂದ ಬರೀ ನೀರೇ ಕುಡಿಸಿ ಮಕ್ಕಳನ್ನ ಜೀವನ ಸಾಗಿಸ್ತಾ ಇದ್ದೀನಿ.
ಪೋಸ್ಟ್ ಪೋಸ್ಟ್ ಶ್ರೀಧರಪ್ಪನವರೇ, ಶ್ರೀಧರಪ್ಪನವರೇ. ಹಾ ತಾಯಿ, ನಿಮ್ಮ ಯಜಮಾನ್ರ ಶ್ರೀಧರಪ್ಪನವ್ರ ಹೆಸರಿಗೆ ಪೋಸ್ಟ್ ಬಂದಿದೆ, ತೆಗೆದುಕೊಳ್ಳಿ.
ನೋಡಿ ಸರ್, ನನಗೆ ಓದಲು ಬರೆಯಲು ಬರೋದಿಲ್ಲ. ಅದರಲ್ಲಿ ಏನು ಬರೆದಿದೆ ಅಂತ ನೀವೇ ಸ್ವಲ್ಪ ಬಿಡಿಸಿ ಹೇಳಿ.
ಹಾ, ಇದು ಅರ್ಜುನ ಗೌಡ್ರಿಂದ ಬಂದ ಪತ್ರ. ನಿಮ್ಮಿಂದ ಅವರಿಗೆ ಬರಬೇಕಾದ ಹಣ ಇನ್ನೂ 5 ಲಕ್ಷ ರೂಪಾಯಿ 7 ದಿನಗಳ ಒಳಗಾಗಿ ಮುಟ್ಟಿಸದಿದ್ದರೆ ಈ ಮನೆಯನ್ನು ಖಾಲಿ ಮಾಡ್ತಾರಂತೆ. ತೆಗೆದುಕೊಳ್ಳಿ ಪತ್ರವನ್ನು, ನಾನಿನ್ನು ಬರುತ್ತೇನೆ.
ಸ್ವಾಮಿ,
ಸರೋಜ, ಸರೋಜ, ಮಕ್ಕಳ ಆರೋಗ್ಯ ಹೇಗಿದೆ ಸರೋಜ? ನಮ್ಮ ಚಿಕ್ಕ ಶ್ರೀರಾಮ ಹುಷಾರಾಗಿದ್ದಾನ?
ಸ್ವಾಮಿ,
ಅಂಬಿಕಾ ಮಗಳೇ.
ಸ್ವಾಮಿ, ಮಕ್ಕಳ ಈ ಆರೋಗ್ಯದ ಬಗ್ಗೆ ನೀವೇನೇ ಚಿಂತೆ ಮಾಡಬೇಡಿ. ಆಸ್ಪತ್ರೆಗೆ ತೋರಿಸಿದ್ರೆ ಇವರು ಖಂಡಿತವಾಗ್ಲೂ ಗುಣವಾಗೇ ಆಗ್ತಾರೆ. ನಡೀರಿ, ಮೊದಲು ಕೈಕಾಲು ಮುಖ ತೊಳ್ಕೊಳ್ಳಿ, ಬನ್ನಿ.
ಏನ್ರಿ ಇದು? ಬರುವಾಗ ಮಕ್ಕಳಿಗೆ ತಿನ್ನಲಿಕ್ಕೆ ಏನೂ ತರ್ಲಿಲ್ಲವೇ?
ಸರೋಜ, ಅದೊಂದು ದೊಡ್ಡ ಕತೆ ಸರೋಜ, ಅದೊಂದು ದೊಡ್ಡ ಕತೆ ಸರೋಜ. ನಾನು ನನ್ನ ಮಕ್ಕಳನ್ನು ಆಸ್ಪತ್ರೆಗೆ ತೋರಿಸಿದರಾಯ್ತು ಅಂತ ಹೇಳಿ ಅಲ್ಲಿ ಇಲ್ಲಿ ಹಾಲಿ ಮಾಲಿ ಮಾಡಿ ಕೂಲಿ ಮಾಡಿ ದುಡ್ಡನ್ನು ತೆಗೆದುಕೊಂಡು ಬರ್ತಾ ಇದ್ದೆ. ಗುಂಜು ಗುಡುಗು ಬೋರ್ ಕರೆಯುವ ಮಳೆಯಿಂದಾಗಿ ನಾವು ಬರುತ್ತಿರುವ ಬಸ್ಸು ಪ್ರವಾಹಕ್ಕೆ ಸಿಕ್ಕಿ ಕೊಚ್ಚಿ ಹೋಯಿತು ಸರೋಜ, ಕೊಚ್ಚಿ ಹೋಯಿತು ಸರೋಜ. ಆ ಬಸ್ಸಿನಲ್ಲಿ ಉಳಿದವರು ನಾವು ನಾಲ್ಕೇ ಜನ ಮಾತ್ರ. ಈಜಿ ದಡ ಸೇರಿದೀವಿ. ಉಳಿದ ಎಲ್ಲರೂ ಜಲಸಮಾಧಿಯಾಗಿ ಬಿಟ್ರು ಸರೋಜ, ಜಲಸಮಾಧಿಯಾಗಿ ಬಿಟ್ರು. ಅಯ್ಯೋ ದೇವಾ, ನನ್ನ ಮಕ್ಕಳಿಗೆ ನನ್ನ ಮುಖವನ್ನ ಹೇಗೆ ತೋರಿಸ್ಲಿ, ಹೇಗೆ ಅವರನ್ನ ಆಸ್ಪತ್ರೆಗೆ ತೋರಿಸ್ಲಿ ಅಂತ ಹೇಳಿ ಒಂದು ಕ್ಷಣವೂ ವಿಚಾರ ಮಾಡದೆ ನನ್ನ ದೇಹದ ಅಂಗವಾದ ಕಿಡ್ನಿಯನ್ನೇ ಮಾರಿಬಿಟ್ಟೆ ಸರೋಜ, ಕಿಡ್ನಿಯನ್ನೇ ಮಾರಿಬಿಟ್ಟೆ
ಸ್ವಾಮಿ, ಎಂತಹ ಕೆಲಸ ಮಾಡಿದ್ರಿ ನೀವು? ಎಂತಹ ಕೆಲಸ ಮಾಡಿದ್ರಿ ನೀವು?
ಸರೋಜ. ಅಷ್ಟೇ ಅಲ್ಲ, ಅಷ್ಟೇ ಅಲ್ಲ, ನಾನು ನನ್ನ ಮಕ್ಕಳನ್ನ ಆಸ್ಪತ್ರೆಗೆ ತೋರಿಸಲೆಂದು ಬೇಗನೆ ಬೇಗನೆ ಬರ್ತಾ ಇದ್ದೆ ಸರೋಜ. ಆದರೆ ಆ ಕಿಡ್ನಿಯನ್ನು ನೀಡಿದ ರಭಸಕ್ಕೆ ತಲೆ ಸುತ್ತು ಬಂದು ಅಲ್ಲೇ ಬಿದ್ದು ಬಿಟ್ಟೆ ಸರೋಜ, ಕುಸಿದು ಬಿದ್ದು ಬಿಟ್ಟೆ. ಎದ್ದು ನೋಡಿದರೆ ನನ್ನ ಹತ್ತಿರ ಇದ್ದಂತ ದುಡ್ಡು, ಆಹಾರ, ಬಟ್ಟೆಯನ್ನೆಲ್ಲ ಯಾರೋ ಚಾಂಡಾಲರು ದೋಚಿಕೊಂಡು ಹೋಗಿ ಬಿಟ್ರು ಸರೋಜ, ದೋಚಿಕೊಂಡು ಹೋಗಿ ಬಿಟ್ರು. ಕೊನೆಗೆ ಮನೆಗೆ ಹೇಗೆ ಬಾರ್ಲಿ ಅಂತ ಹೇಳಿ ದಾರಿ ಹೋಕರಲ್ಲಿ ಒಂದೊಂದು ರೂಪಾಯಿ ಭಿಕ್ಷೆ ಬೇಡಿ ಮನೆಗೆ ಬಂದು ಸೇರಿದ್ದೇನೆ ಸರೋಜ, ಭಿಕ್ಷೆ ಬೇಡಿ.
ಏನ್ ಸ್ವಾಮಿ ಇದು ನಮ್ಮ ಸ್ಥಿತಿ? ನೀವೆಂಥ ಕೆಲಸ ಮಾಡಬಾರ್ದಾಗಿತ್ತು.
ಸರೋಜ, ಸರೋಜ,
ಸ್ವಾಮಿ,
ಮಕ್ಕಳು ಹೇಗಿದ್ದಾರೆ ನೋಡೋಣ. ಅವರನ್ನು ಎಲ್ಲಾದ್ರೂ ಭಿಕ್ಷೆ ಬೇಡಿ ಆದ್ರೂ ಆಸ್ಪತ್ರೆಗೆ ಕರೆದುಕೊಳ್ಳೋಣ ನಡಿ ಸ್ವಾಮಿ.
ಸ್ವಾಮಿ, ಊರು ಊರು, ಕೇರಿ ಕೇರಿ, ಗಲ್ಲಿ ಗಲ್ಲಿ, ಪ್ರತಿಯೊಂದು ಮನೆಗೂ ಭಿಕ್ಷೆ ಬೇಡಿ ಹೇಗೋ 60,000 ಜಮಾ ಮಾಡಿ ಮಕ್ಕಳಿಗೆ ಆಸ್ಪತ್ರೆಗೆ ತೋರಿಸಿದೆ. ಅವರಿಗೆ ಗುಣನೇ ಆಗ್ಲಿಲ್ಲ. ಕೊನೆಗೆ ಕಣ್ಣು ಮುಚ್ಚಿಕೊಂಡು ಏ ದೇವರ ಸನ್ನಿಧಿಯಲ್ಲಿ ಅರಿಶಿಣದ ಕೊಂಬನ್ನ ಕಟ್ಟಿಕೊಂಡು ತಾಳಿ ಕಾಲುಂಗುರ ಕಿವಿ ಓಲೆಯವನ್ನೆಲ್ಲ ಮಾರಿಬಿಟ್ಟೆ. ಮಾರಿಯ ಬಂದ ಹಣದಿಂದ ತೋರಿಸಿದ್ರು, ಮಕ್ಕಳಿಗೆ ಗುಣನೇ ಆಗ್ಲಿಲ್ಲ ಸ್ವಾಮಿ.
ಅಮ್ಮ ತಾಯಿ, ಅಯ್ಯೋ ದುರ್ವಿಧಿಯೇ, ಇದೇ ನಮ್ಮ ಮನೆತನಕ್ಕೆ ಬಂದ ಅವಸ್ಥೆ. ಅಮ್ಮ ತಾಯಿ, ಕಲ್ಗುಟ್ಟಿ ಕೆಂಚಮ್ಮ, ನಾವು ಏನು ಪಾಪ ಮಾಡಿದೆವೆಂದು ನಮಗಿಂತ ಘೋರ ಶಿಕ್ಷೆಯನ್ನಿಟ್ಟೆಯ.
ನಡೀರಿ ಸ್ವಾಮಿ, ಮಕ್ಕಳಿಗೆ ಆಸ್ಪತ್ರೆಗೆ ತೋರಿಸಿದ್ರೆ ಖಂಡಿತವಾಗ್ಲೂ ಹುಷಾರಾಗ್ತಾರೆ. ನೋಡಿ, ಆದಷ್ಟು ಬೇಗ ಕೆರೆ ರಾಮನನ್ನ ಕರೆದುಕೊಂಡು ಬಿಡ್ತೀನಿ. ನಡೀರಿ, ಆಸ್ಪತ್ರೆಗೆ ಹೊರಟು ಬಿಡೋಣ.
ಹುಟ್ಟಿ ಹುಟ್ಟಿ ಸಾಯುವುದ್ಯಾಕು, ಈ ಕಷ್ಟ ಯಾರಿಗೆ ಬೇಕು? ಹುಟ್ಟಿ ಹುಟ್ಟಿ
ಪಾಪು, ಪಾಪು, ಕೆರೆ ರಾಮ, ಮಗು, ಕೆರೆ ರಾಮ,
ಏನಾಯ್ತು ಸರೋಜ, ಏನಾಯ್ತು?
ನನ್ನ ಮಗ, ನನ್ನ ಮಗ ನಮ್ಮನ್ನು ಬಿಟ್ಟು ದೂರ ಹೊರಟು ಹೋದಾರೆ.
ಚಿಕ್ಕ ಶ್ರೀರಾಮ!
ಅಯ್ಯೋ ಕಂದ.
ಅಯ್ಯೋ ದುರ್ವಿಧಿಯೇ, ನಮ್ಮ ಚಿಕ್ಕ ಶ್ರೀರಾಮ ನಮ್ಮನ್ನು ಬಿಟ್ಟು ಬಹು ದೂರ ಹೋದನೆ. ಎಂತಹ ನಿರದೃಷ್ಟರು ನಾವು, ದುರಾದೃಷ್ಟರು. ಇದ್ದ ಒಬ್ಬ ಮಗನನ್ನು ಬದುಕಿಸಿಕೊಳ್ಳದಷ್ಟು ನಿಶಕ್ತರಾಗಿ ಹೋದೆವಲ್ಲ ಸರೋಜ, ನಿಶಕ್ತರಾಗಿ ಹೋದ.
ಇಲ್ಲ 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 ಇಲ್ಲ, ಈ ಭೂಮಿಯ ಮೇಲೆ ದೇವರು ಇಲ್ಲ. ದೇವರು ಎಂಬುದು ಕಲ್ಲು ಮಾತ್ರ. ಹಾ ತಾಯೇ, ಹೇಗೆ ನಾವು ನಮ್ಮ ಮಗನನ್ನು ಕಳೆದುಕೊಂಡು ಜೀವಿಸೋಣ ಈ ಭೂಮಿಯ ಮೇಲೆ? ಈ ಬಡವನ ಮನೆಯಲ್ಲಿ ರಾಜನಂತೆ, ಚಿಕ್ಕ ರಾಜನಂತೆ ಮೆರೆಯಬೇಕಾದವರು ಇಂದು ನಮ್ಮನ್ನು ಬಿಟ್ಟು ದೂರ ಹೋದೆಯಲ್ಲ ಮಗನೇ, ದೂರ ಹೋದೆಯಲ್ಲ.
ಮಗು.
ಆಗುತ್ತಿಲ್ಲ ಸರೋಜ, ಆಗುತ್ತಿಲ್ಲ. ನನ್ನ ಕೈಯಿಂದ ತಡ್ಕೊಳಕ್ ಆಗ್ತಾ ಇಲ್ಲ ಸರೋಜ. ನೋವು ನೋವು.
ಇಲ್ಲ ಸ್ವಾಮಿ, ನಿಮಗೇನು ಆಗೋದಿಲ್ಲ.
ಅಪ್ಪಾಜಿ, ನಿಮಗೆ ಏನೂ ಆಗುವುದಿಲ್ಲ, ಸುಧಾರಿಸಿಕೊಳ್ಳಿ.
ನೋಡಿ ಸ್ವಾಮಿ, ಆಗಿದ್ದು ಹಾಗೆ ಹೋಯಿತು. ನಡೀರಿ, ಹೇಗಾದ್ರೂ ಮಾಡಿ ನೀವಿಬ್ರು ಆಸ್ಪತ್ರೆಗೆ ತೋರಿಸ್ಕೊಂಡು ಬರ್ರಿ. ನಾನು ನಾನು ನನ್ನ ಪಾಪುನ ಮಣ್ಣು ಮಾಡಿ ಬರ್ತೀನಿ, ನಡೀರಿ.
ಸರೋಜ, ಹೇಗೆ ಸುಧಾರಿಸಿಕೊಳ್ಳಬೇಕು ಸರೋಜ? ಸರೋಜ, ಮಡಕೆ ಒಡೆದು ಚೂರಾದರೂ ಮತ್ತೆ ಜೋಡಿಸಬಹುದು ಸರೋಜ, ಮತ್ತೆ ಜೋಡಿಸಬಹುದು. ಆದರೆ ಆದರೆ ಒಮ್ಮೆ ಒಮ್ಮೆ ಹೋದ ನನ್ನ ಮಗನ ಪ್ರಾಣ ಮರಳಿ ಬರುತ್ತದೇನೋ ಸರೋಜ, ಮರಳಿ ಬರುತ್ತದೇನೋ ಸರೋಜ. ಸರೋಜ, ಮಗುವನ್ನು ಹಿಡಿ ಮಣ್ಣು ಹಾಕದಷ್ಟು ನಿಶಕ್ತನಾಗಿ ಮಾಡಿಬಿಟ್ಟೆಯ ತಂದೆ.
ತಮ್ಮ, ಈ ನಿನ್ನ ಅಕ್ಕನ ಜೊತೆ ಮಾತನಾಡು ತಮ್ಮ, ಮಾತನಾಡು. ಅಂಗಡಿಯಲ್ಲಿ ನಿನಗೆ ಲಾಲಿಪಾಪ್ ಕೊಡಿಸಿಕೊಂಡು ಬರುತ್ತೇನೆ. ಎದ್ದೇಳು ತಮ್ಮ, ಎದ್ದೇಳು. ಮಮ್ಮಿ, ಅಪ್ಪಾಜಿ.
ಜೀ, ನನ್ನಿಂದ ನನ್ನ ತಮ್ಮನನ್ನು ಬಿಟ್ಟಿರಲು ಆಗುವುದಿಲ್ಲ. ಓ ನನ್ನ ಅಕ್ಕ ತಂಗಿಂದಿರ, ಅಣ್ಣ ತಮ್ಮಂದಿರ, ನೀವು ದೇವರಲ್ಲಿ ಬೇಡಿಕೊಂಡು ನನ್ನ ತಮ್ಮನನ್ನು ಉಳಿಸಿಕೊಡಿ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ. ನನ್ನಿಂದ ನನ್ನ ತಮ್ಮನನ್ನು ಬಿಟ್ಟಿರಲು ಆಗುವುದಿಲ್ಲ.
ನೀನೆಂಥ ಮೃದು ಹೃದಯದ ಹೆಣ್ಣು ತಾಯಿ. ನಿಜವಾಗ್ಲೂ ನಿನ್ನ ಮಾತನ್ನು ಕೇಳ್ತಾ ಇದ್ರೆ ನಾವಿಬ್ಬರು ಕಲ್ಲು ಬಂಡೆಗಳು ಅನಿಸ್ತಾ ಇದೆ. ಅಮ್ಮ, ಹೆಚ್ಚು ಹೊತ್ತು ಇವನ್ನ ಇಲ್ಲಿ ಇಟ್ಕೊಳ್ಬಾರ್ದು. ನೀವಿಬ್ರು ಹೇಗಾದ್ರೂ ಮಾಡಿ ಆಸ್ಪತ್ರೆಗೆ ತೋರಿಸ್ಕೊಳ್ಳಿ. ನಾನು ಆದಷ್ಟು ಬೇಗ ಮಣ್ಣಲ್ಲಿಟ್ಟು ಬರ್ತೀನಿ.
ಅಮ್ಮ, ಅಮ್ಮ, ತಮ್ಮನಿಗೆ ಮತ್ತೆ ಮತ್ತೆ ಮುತ್ತು ಕೊಡಬೇಕು ಅನಿಸುತ್ತಿದೆ. ಒಂದೇ ಒಂದ್ಸಲ ಚಾನ್ಸ್ ಕೊಡಮ್ಮ.
ಮಗಳೇ ಶಾಂಭವಿ, ಎಷ್ಟು ಮುತ್ತು ಕೊಡಬೇಕು ಕೊಟ್ಟು ಬಿಡಮ್ಮ, ಮತ್ತೆ ಕೊಡಲಾಗದಮ್ಮ ನಿನ್ನ ಚಿಕ್ಕ ಶ್ರೀರಾಮನಿಗೆ.
ಸ್ವಾಮಿ, ಹಾಗಿದ್ದು ಹಾಗೆ ಹೋಯಿತು. ನಾವು ಬೇಡ ಎಂದರೆ ಆ ವಿಧಿ ನಮ್ಮ ಬೆನ್ನು ಬಿಟ್ಟಾನೆ. ಇಲ್ಲ, ಅವನು ಎಲ್ಲಿವರೆಗೂ ಕಾಡಬೇಕು ಅಲ್ಲಿವರೆಗೂ ಕಾಡೇ ಕಾಡ್ತಾನೆ. ಕಾಡು, ಎಷ್ಟು ಬೇಕಾದ್ರೂ ಕಾಡು. ನೀನೆಷ್ಟೇ ಕಾಡಿದ್ರು ಕೆಚ್ಚದಿಯಿಂದ ನಿನ್ನೊಡನೆ ಹೋರಾಡಿ ಕೊನೆಗೆ ನಾವೇ ಗೆಲ್ಲದೆ ಹೋದ್ರೆ ಏ ಭೂಮಿ ಮೇಲೆ ಹುಟ್ಟಿದ್ದಕ್ಕೂ ಏನು ಸಾರ್ಥಕ? ಸಾರ್ಥಕನೇ ಇಲ್ಲ. ಸ್ವಾಮಿ, ಹೆದರಬೇಡಿ, ಬಂದದ್ದೆಲ್ಲ ಬರಲಿ, ಇರಬೇಕು ಎಂದು ಜಯಿಸಬೇಕು. ನಡೀರಿ, ಯಾರ ಹತ್ತಿರನಾದ್ರೂ ಭಿಕ್ಷೆನಾದ್ರೂ ಬೇಡಿ ಆಸ್ಪತ್ರೆಗೆ ತೋರಿಸ್ಕೊಳ್ಳಿ. ನನ್ನ ಮಗನನ್ನ ಆದಷ್ಟು ಬೇಗ ಅವನ ಜಾಗಕ್ಕೆ ಸೇರಿಸಿ. ನಾನು ನಿಮ್ಮ ಜೊತೆಗೆ ಬರ್ತೀನಿ, ಬೇಗ ಬರ್ತೀನಿ, ಬೇಗ ಬರ್ತೀನಿ.
ಸರೋಜ, ಒಂದು ಬಾರಿ ನನ್ನ ಮಗನ ಮುಖವನ್ನು ನೋಡಲು ಅವಕಾಶ ಮಾಡಿಕೊಡು ಸರೋಜ. ಮತ್ತು ಕಂದ, ಪ್ರಪಂಚವನ್ನು ನೋಡುವ ಮೊದಲೇ ಬಿಟ್ಟು ಹೊಂಟೆಯ ನಮ್ಮ
ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ,
ಸರೋಜ. ನನ್ನ ಕೈಯಿಂದ ಈ ಭಾರವನ್ನು ಹೊರಲು ಸಾಧ್ಯವಿಲ್ಲ ಸರೋಜ, ತೆಗೆದುಕೊಂಡು ಹೋಗು.
ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ, ಈ ಕಷ್ಟ ಯಾರಿಗೆ ಬೇಕು? ಇದೊಂದೇ ಜನ್ಮ ಸಾಕು. ಶಿವಚನ್ನ ಬಸವ, ಇದೊಂದೇ ಜನ್ಮ ಸಾಕು. ಇದು ಯಾರಿಗೆ ಬೇಕು? ಇದೊಂದೇ ಜನ್ಮ ಸಾಕು. ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ? ಈ ಕಷ್ಟ ಯಾರಿಗೆ ಬೇಕು? ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ? ಈ ಕಷ್ಟ ಯಾರಿಗೆ ಬೇಕು? ಇದೊಂದೇ ಜನ್ಮ ಸಾಕೋ. ಶಿವಚನ್ನ ಬಸವ, ಇದೊಂದೇ ಜನ್ಮ ಸಾಕು. ಇದೊಂದೇ ಜನ್ಮ ಸಾಕು.